ಸಿವಿಲ್ ಇಂಜಿನಿಯರ್ಸ್ಗೆ ನ್ಯಾಯ ಬೇಕೇ ಬೇಕು, ಬೇಕೇ ಬೇಕು. ಲೈಸೆನ್ಸ್ ಫೀ ರದ್ದು ಮಾಡಬೇಕು, ರದ್ದು ಮಾಡಬೇಕು, ಕಡಿಮೆ ರದ್ದು ಮಾಡಲಿ ಅವರು. ಈಗ ಲೈಸೆನ್ಸ್ ರಿನ್ಯೂವಲ್ ಪ್ರತಿ ವರ್ಷ ಮಾರ್ಚ್ 31ನೇ ತಾರೀಕಿಗೆ ಬರುತ್ತೆ. ಅವಾಗ ರಿನ್ಯೂವಲ್ 5 ವರ್ಷಕ್ಕೊಮ್ಮೆ ಮಾಡೋ ರಿನ್ಯೂವಲ್ನಲ್ಲಿ ಇವ್ರು ನಮ್ಗೆ ಇಂಟಿಮೇಷನ್ ಕೊಟ್ಟು ರಿನ್ಯೂ ಮಾಡಿಸ್ಕೋತೀವಿ. 2005ರಿಂದ 1,500 ರೂಪಾಯಿ ಲೈಸೆನ್ಸ್ ಫೀಸ್ ಇತ್ತು ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್. ಆದರೆ ಏಕಾಏಕಿ ಸಡನ್ನಾಗಿ ಇವರು 12,500 ಮಾಡಿದ್ದಾರೆ.
12,500 ರೂಪಾಯಿ ಮಾಡಿದ್ದಾರೆ.
12,500 ಮಾಡಿಬಿಟ್ಟು 4ನೇ ತಾರೀಕಿಗೆ ಏಪ್ರಿಲ್ ಒಂದು ನೋಟಿಸ್ ಕೊಡ್ತಾರೆ ಎಲ್ಲ ಸಿವಿಲ್ ಇಂಜಿನಿಯರ್ಸ್ಗೆ, ನೀವು ಬಂದು ರಿನ್ಯೂ ಮಾಡ್ಕೋಬೇಕು ಇಮಿಡಿಯೇಟು, ಮಾಡಿಲ್ಲ ಅಂದರೆ 1,000 ರೂಪಾಯಿ ಲೇಟ್ ಫೀ ಕಟ್ಟಬೇಕು ಅಂತ. ಇವರು ಫೆಬ್ರವರಿ ತಿಂಗಳಲ್ಲಿ ನಮ್ಗೆ ಇಂಟಿಮೇಷನ್ ಕೊಟ್ಟು ಮಾರ್ಚಲ್ಲಿ ನೀವು ರಿನ್ಯೂ ಮಾಡುವಾಗ 12,500 ರೂಪಾಯಿ ನಿಮ್ಮ ಫೀಸ್ ಇದೆ ಅಂತ ಹೇಳಿದರೆ ನಾವು ಏನೋ ಒಂದು ಮಾತಾಡ್ತೀವಿ. ಇಲ್ಲ ಎಲ್ಲ ಸಿವಿಲ್ ಇಂಜಿನಿಯರ್ಸ್ನ ಹುಬ್ಳಿ ಧಾರವಾಡ ಇರೋರನ್ನ ಕರೆದು ಒಂದು ಮೀಟಿಂಗ್ ಮಾಡಿ ಈ ಥರ ನಾವು ಫೀಸ್ ರೈಸ್ ಮಾಡ್ಬೇಕಂತ ಮಾಡೀವಿ, ನಿಮ್ದೆಲ್ಲ ಒಪಿನಿಯನ್ ಏನು, what is the problems you facing ಅಂತ ಅದನ್ನಾದರೂ ಕೇಳಬೇಕಾಗಿತ್ತು. ಏಕಾಏಕಿ ಏನು ಕೇಳದೆ ಮಾಡದೆ ಒಂದು ನೋಟಿಸ್ ಕಳಿಸ್ಬಿಟ್ಟು ಎಲ್ಲರೂ ಬಂದು ತುಂಬ್ರಿ ಅಂತ ತುಂಬಕ್ಕಂತ ಇವ್ರು ಸ್ವಲ್ಪ ಜನ ಹೋದರೆ, ಸ್ವಲ್ಪ ಇಂಜಿನಿಯರ್ಸ್ ಹೋದ್ರೆ ಏನು ಮಾಡ್ತಾ ಇದ್ದಾರೆ, ನೀನು SLC marks card ತೊಗೊಂಬ, ನಿನ್ನ ಡಿಗ್ರಿ ಸರ್ಟಿಫಿಕೇಟ್ ತೊಗೊಂಬ, ನಿಂದು ಆ ಸರ್ಟಿಫಿಕೇಟ್ ತೊಗೊಂಬ, ದಿನ ಒಂದೊಂದು ರೀತಿ ಓಡಾಡಿಸ್ತಾ ಇದ್ದಾರೆ. ಯಾಕೆ ಓಡಾಡಿಸ್ತಾ ಇದ್ದಾರೆ, what is the reason? ಅಲ್ರಿ, 40 ವರ್ಷದಿಂದ ಇವ್ರು ಲೈಸೆನ್ಸ್ ಒಬ್ರು ತೊಗೊಂಡಾರೆ XYZ person. ಅವರು ಅವಾಗ degree certificate SLC marks card ಕೊಡ್ದಾನೆ ತೊಗೊಂಡಿದ್ದಾರೆ. ಇವ್ರ ಕಡೆ ರೆಕಾರ್ಡ್ಸ್ ಎಲ್ಲಿದೆ? ಲೈಸೆನ್ಸ್ ತೊಗೊಳೋಕೆ ಇವ್ರ ಕಡೆ ರೆಕಾರ್ಡ್ ಇರುತ್ತಲ್ಲ, ಸೊ ಆ ರೆಕಾರ್ಡ್ ಇಟ್ಕೊಂಡು ಇವ್ರು ರಿನ್ಯೂ ಮಾಡ್ಕೊಡ್ಬೇಕು. ಇವ್ರದ್ದೇ ಲೈಸೆನ್ಸ್ ಕೊಟ್ಟಂತ ಲೈಸೆನ್ಸ್ ಮೇಲೆ ಇವ್ರಿಗ ನಂಬಿಕೆ ಇಲ್ಲ. ಇವ್ರು ಲೈಸೆನ್ಸ್ ಕೊಟ್ಟಾರಲ್ಲ, ಮೊದಲು ಡಿಗ್ರಿ ಸರ್ಟಿಫಿಕೇಟ್ ತೊಗೊಂಡು ಈಗ ನಂಬಿಕೆ ಇಲ್ಲದೆ ಹೊಸ ಸರ್ಟಿಫಿಕೇಟ್ ಮತ್ತೆ ಕೇಳ್ತಾರ. This is utter like it's nothing but ಮುಂದೆ ಏನಾದರೂ ಕರಪ್ಷನ್ಗೆ ಚಾನ್ಸಸ್ ಕೊಡಲಿಕ್ಕೆ, ಇಂಜಿನಿಯರ್ಸ್ಗೆ ಹರಾಸ್ಮೆಂಟ್ಗೆ. ಪ್ರತಿ ಒಂದು NSC ಕೇಳ್ತಾ ಇದ್ದಾರೆ. NSC ಯಾಕೆ ಬೇಕು? See, NSC comes to contractors. ಕಾಂಟ್ರಾಕ್ಟರ್ಸ್ಗೆ NSC ತೊಗೊಳ್ಳಿ, ಸಿವಿಲ್ ಇಂಜಿನಿಯರ್ಸ್ಗೆ ಯಾಕೆ NSC ಕೇಳಬೇಕು? ಕನ್ಸಲ್ಟಿಂಗ್ ಲೈಸೆನ್ಸ್ ಕೊಡುವಾಗ ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್, ಹೊಸ ಲೈಸೆನ್ಸ್ ಹತ್ರ ಎಲ್ಲ ಕೇಳಿ, ಹಳೆ ಲೈಸೆನ್ಸ್ ರಿನ್ಯೂವಲ್ಗೂ ಎಲ್ಲ ಕೇಳಿದ್ರೆ ಹೀಗೆ. That is one point. Second point is, ಬೆಂಗಳೂರಲ್ಲಿ ಅಂಥ ದೊಡ್ಡ ಮಹಾನಗರ ಪಾಲಿಕೆನಲ್ಲಿ, ಬೃಹತ್ ಮಹಾನಗರದಲ್ಲಿ 5,000 ರೂಪಾಯಿ ಇದೆ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ ಲೈಸೆನ್ಸ್ ವರ್ಷಕ್ಕೆ. ಇಲ್ಲಿ 5 ವರ್ಷಕ್ಕೊಮ್ಮೆ 5,000 ಆಯ್ತು. ಇಲ್ಲಿ ಬಂದು 12,500 ರೂಪಾಯಿ 5 ವರ್ಷಕ್ಕೆ ಅಂತ ಹೇಳ್ತಾರೆ. What is the difference between Hubli and Bangalore? Bangalore ಅಂತ ಸಿಟಿನಲ್ಲಿ, ಹುಬ್ಳಿ ಅಂತ ಡರ್ಟಿಯೆಸ್ಟ್ ಸಿಟಿನಲ್ಲಿ ನೀವು 12,500 ತಗೋತೀರಿ. ಒಂದೇ. ಎರಡನೇದು, ನಾವು ಎಲ್ಲ ಸಿವಿಲ್ ಇಂಜಿನಿಯರ್ಸ್ ಎಲ್ಲ ಬಿಲ್ಡಿಂಗ್ ಪರ್ಮಿಷನ್ ಆಗಲಿ, ಎಲ್ಲ CC ಆಗಲಿ, ನಾವು ಅಪ್ಲೋಡ್ ಮಾಡಿದ್ರೆ ಅಷ್ಟೇ ರೆವೆನ್ಯೂ ಕಲೆಕ್ಷನ್ ಯಾರಿಗಾಗುತ್ತೆ? ಪಾಲಿಕೆಗೆ ಆಗುತ್ತೆ. ಪಾಲಿಕೆಗೆ ಹೈಯೆಸ್ಟ್ 90% ಆಫ್ ಪಾಲಿಕೆ ರೆವೆನ್ಯೂ ಎಲ್ಲಿಂದ ಬರುತ್ತೆ ಅಂದರೆ due to consulting civil engineers. ಒಂದೊಂದು ಸರಿ ಅಪ್ಲೋಡ್ ಮಾಡುವಾಗಲೂ 4 ಲಕ್ಷ 5 ಲಕ್ಷ ಅಂತ ಎಲ್ಲ ನಮ್ಮ ಕ್ಲೈಂಟ್ಸ್ ಫೀಸ್ ಕಟ್ತಾರೆ, ಪ್ರತಿ ಒಂದಕ್ಕೂ ಟ್ಯಾಕ್ಸ್ ಕಟ್ತಾರೆ. ಹಾಗೆಲ್ಲ ರೆವೆನ್ಯೂ ಜನ್ರೇಷನ್ ಯಾರು ಮಾಡ್ಕೊಡ್ತಾ ಇದ್ದೀವಿ? ನಾವೆಲ್ಲ ಸಿವಿಲ್ ಇಂಜಿನಿಯರ್ಸ್ ಮಾಡ್ಕೊಡ್ತಾ ಇದ್ದೀವಿ. ಅಂಥ ಸಿವಿಲ್ ಇಂಜಿನಿಯರ್ಸ್ಗೆ ಇಂಥ ಹರಾಸ್ಮೆಂಟ್ ಮಾಡ್ತಾರೆ.
ಸೊ ಇದು ನ್ಯಾಯ ಅಲ್ಲ. ನಾವು ಈಗ ಮನವಿ ಕೊಟ್ಟಿದ್ವಿ, ಲಾಸ್ಟ್ ಟೈಮ್ ಒಂದು ಮನವಿ ಕೊಟ್ಟಿದ್ವಿ, ಅದಕ್ಕೂ ಏನೂ ರೆಸ್ಪಾನ್ಸ್ ಮಾಡಿಲ್ಲ ಕಮಿಷನರ್.
ಅಲ್ಲ, ನಾಳೆ
ಇವಾಗಲೂ ಮನವಿ ಕೊಡ್ತೀವಿ ಅಂದರೆ ಬೇರೆ ನಾವು ಬರೋದು, ಕಮಿಷನರ್ ಮನವಿ ಕೊಡೋದು, ಫೋಟೋ ತೆಗೆಸ್ಕೊಳ್ಳೋದು, ನಾವು ಫೇಸ್ಬುಕ್ ಹಾಕ್ಬಿಡೋದು, ನಾವು ಹೊಂಟ್ಬಿಡೋದು, ಅವ್ರು ಡಸ್ಟ್ಬಿನ್ನಿಗೆ ಅದನ್ನು ಬೀಸಾಕೋದು, ಇದೇ ರೀತಿ ಆಗ್ತಾ ಇದೆ. ಸೊ ಇವಾಗ ನಾವು ಸೀರಿಯಸ್ ಆಗಿ ಒಂದೇ ಮಾತು ಹೇಳ್ತೀವಿ ಕಮಿಷನರ್ಗೆ, ಗಾಳಿ ಸರ್, ರುದ್ರೇಶ್ ಗಾಳಿ ಅವರು ದಯವಿಟ್ಟು ಈ ಮನವಿನ ತಗೊಂಡಿದ್ದಾರೆ, ಅವ್ರ ಅಸಿಸ್ಟೆಂಟು ಈ ಬರಲಿ, ಅವ್ರು ಬೆಂಗಳೂರಲ್ಲಿ ಇದ್ದಾರೆ ಅಂತ ಹೇಳಿದ್ರಂತೆ. ನಾಳೆ ಬಂದ ತಕ್ಷಣ ಅವರೆಲ್ಲ ನಮ್ಮ ಇಂಜಿನಿಯರ್ಸ್ನ ಕರಿಬೇಕು, ಕರೆದು ಮೀಟಿಂಗ್ ಮಾಡಬೇಕು. ಮೀಟಿಂಗ್ ಮಾಡಿಬಿಟ್ಟು ಏನಿದೆ 12,500 ಅಂತ ಇಟ್ಟಿದ್ದಾರೆ, ಅದನ್ನು ಕಮ್ಮಿ ಮಾಡಬೇಕು. Let him bring to other cities limit. ಈಗ ಬೆಂಗಳೂರಲ್ಲಿ 5,000 ಅಂದರೆ ಇಲ್ಲಿ 2,500 ತೊಗೊಳ್ಳಿ, 50% ತೊಗೊಳ್ಳಿ. ಬೆಂಗಳೂರಲ್ಲಿ 5,000 ಇದ್ದರೆ ಇಲ್ಲಿ ಹುಬ್ಳಿನಲ್ಲಿ 12,500 ಹೆಂಗೆ? ಸೊ ಅವ್ರು ಕೂತ್ಕೊಂಡು ನಮ್ಮ ಜೊತೆ ಮಾತಾಡಿನೇ ರಿನ್ಯೂ ಮಾಡಬೇಕು. ಅವ್ರು ರಿನ್ಯೂ ಮಾಡೋ ಮಟ್ಟ ನಾವು ಯಾರೂ ಲೈಸೆನ್ಸ್ ರಿನ್ಯೂ ಮಾಡಲ್ಲ.
ಅಲ್ಲ, ನಾಳೆ ಜಿಬಿ ಇದೆ, ನಾಳೆ ಜಿಬಿ ಇದೆ, ಪ್ರತಿಭಟನೆ ಮಾಡ್ತೀರಾ?
And we will not upload. ಮಾಡ್ತೀವಿ. ಈಗ ನಾವೇನು ಮಾಡ್ತೀವಿ, ನಾಳೆ ಜಿಬಿನಲ್ಲಿ, ಈಗ ಇವತ್ತು ಸಾಯಂಕಾಲ ಅಥವಾ ನಾಳೆ ಬೆಳಗ್ಗೆ ಉತ್ತರ ಬಂದಿಲ್ಲ ಅಂದರೆ ನಾವೆಲ್ಲರೂ ನಾಳೆ ಜಿಬಿಗೆ ಬಂದು ಅಲ್ಲೇ ನಾವು ಹೋರಾಟ ಮಾಡ್ತೀವಿ. ಜಿಬಿ ಹಾಲ್ ಹೊರಗಡೆನೇ ನಾವು ಅಲ್ಲೇ ಕೂತ್ಬಿಡ್ತೀವಿ, ಬಿಡೋದೇ ಇಲ್ಲ ನಾವು.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.